ಆ, ನಮಸ್ಕಾರ ರೀ ಎಲ್ಲರಿಗೂ. ಮೊದಲೇದಾಗಿ ಸ್ನೇಹ ಅವರು ಮೆಸೇಜ್ ಮಾಡಿದ್ರು, ಅವ್ರ ಹುಟ್ಟುಹಬ್ಬ ಆಯ್ತು ಅಂತ ಹೇಳಿ. ಹಾಗಾಗಿ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ದೇವರು ನಿಮಗೆ ಹೆಚ್ಚು ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ ಹಿಂಗೆ ನಮ್ಮನ್ನ ಸಪೋರ್ಟ್ ಮಾಡ್ತಾ ಇರಿ. ಮತ್ತು ಇನ್ನೊಬ್ರು ಯಾರೋ ಕಮೆಂಟ್ ಮಾಡಿದ್ರು, ಯಾರಂತ ನಂಗೆ ಅಷ್ಟು ನೆನಪಿಲ್ಲ. ಕಮೆಂಟ್ ಏನಂತ ಮಾಡಿದ್ರು ಅಂದ್ರೆ, ಪೂಜಾಗ ದೊಡ್ಡಮ್ಮನ ಮಗ ಹಾಕನ್ರಿ ಸಿದ್ಧಾರ್ಥ, ನೀವು ಲವ್ ಸ್ಟೋರಿ ತೋರ್ಸಾತೀರಿ, ಹೆಂಗೆ ಸಾಧ್ಯ ಅಂತ ಹೇಳಿ. ಪೂಜಾನ ದೊಡ್ಡಮ್ಮನ ಮಗ ಅಲ್ರಿ ಸಿದ್ಧಾರ್ಥ. ಪೂಜಾ ನಾವು ಗಿರ್ಜಕ್ಕದ ಅಲ್ರಿ, ಗಿರ್ಜಕ್ಕ ಮತ್ತು ಸಿಂಚನ ಅವರವ್ವ ಅಕ್ಕ ತಂಗಿ, ಅಕ್ಕ ತಂಗಿ ಮಕ್ಕಳವ್ರು ಸಿಂಚನ ಮತ್ತು ಪೂಜಾ. ಆ, ಪೂಜಾನ ಆ, ಈಗ ಈಗ ಪೂಜಾ ನಾವು ಗಿರ್ಜವದ ಅಲ್ರಿ, ಗಿರ್ಜಕ್ಕನ ಅಕ್ಕ ಚಂದ್ರಕ್ಕ, ಚಂದ್ರಕ್ಕನ ಮಗಳನ್ನ ಸಿಂಚನ, ಸಿಂಚನಾನ ಅಣ್ಣ ಅಂದ್ರೆ ಚಂದ್ರಕ್ಕನ ಮಗನ ಅರುಣನ ಶಶಿಗೆ ತಗೊಳಕತ್ತಾರ. ಹಿಂಗಾಗಿ ಅವರು ಅಕ್ಕ ತಂಗಿ ಅಕ್ಕಾರ ಸಿಂಚನ ಮತ್ತು ಪೂಜಾ ಇಬ್ರು ಮದ್ವೆ ಆಗಕ್ಕೆ ನಡೀತೈತಿ, ಏನು ಪ್ರಾಬ್ಲಮ್ ಇಲ್ಲ. ಕತಿ ನೋಡಿಲ್ಲ ಅಂತಂದ್ರೆ ಮೊದ್ಲೇಕಿಂತ ನೋಡ್ರಿ ನೀವು, ಯಾರು ಯಾರಿಗೆ ರಿಲೇಷನ್ ಅಂತ ಗೊತ್ತಾಕೈತಿ. ಈಗ ಈ ಮನೆ ಯಾರದಪ್ಪ ಅಂತಂದ್ರೆ ನಮ್ಮ ಪಾರಕ್ಕನ ಮಗಳ, ಈಗ ಲಾಸ್ಟ್ ಎಪಿಸೋಡ್ನಾಗ ಬಂದಲ್ರಿ, ಪಾರಕ್ಕನ ಮಗಳು ಒಂದು ಮದ್ವೆ ಮಾಡ್ಕೊಟ್ಟಿರ್ತಾರೆ. ಆದ್ರೆ ಆಕಿ ಚಂದ ಇರಂಗಿಲ್ಲ ನೋಡಾಕ, ಭಾಳ ಕರ್ರಗ ಹೆಂಗ ಹೆಂಗೋ ಇರ್ತಾಳ. ಹಿಂಗಾಗಿ ಆಕಿ ಗಂಡ ಆಕಿ ಇಷ್ಟ ಇರಂಗಿಲ್ಲ, ಆಕಿಗೆ ಲಗುನ ಮದ್ವಿನೂ ಆಗಿರಂಗಿಲ್ಲ. ಆಕಿ ಗಂಡನ ದೋಸ್ತ, ಪಾರಕ್ಕನ ಗಂಡನ ದೋಸ್ತನ ಇಲ್ಲಿಂತಾನಲ್ರಿ ಈ ಮನುಷ್ಯ. ಈ ಮನುಷ್ಯ ಭಾಳ ಒಳ್ಳೆಯ ಇರ್ತಾನೆ. ಇವನ್ ಮಗಗನ ಒಬ್ಬ ಮಗ ಇರ್ತಾನೆ, ಇವನ್ ಮಗಗನ ಆಕಿ ಮಗಳನ್ನ ಮದ್ವೆ ಮಾಡ್ಕೋತಾರ. ಆದ್ರೆ ಈಕಿ ಮಗಗ ಪಾರಕ್ಕನ ಮಗಳಂದ್ರೆ ಇಷ್ಟ ಇಲ್ಲ, ಯಾಕಂದ್ರೆ ಆಕಿ ಚಂದಿಲ್ಲ. ಅದಕ್ಕೆ ಈಗ ಮಗ ಮಗಳು, ಮಗ ಸೊಸಿ ದೂರ ಆಗ್ಯಾರ, ಸೊಸಿ ತವ್ರ ಮನೆಗೆ ಹೋಗ್ಯಾಳ, ಮಗಗ ಸೊಸಿ ಅಂದ್ರೆ ಇಷ್ಟ ಇಲ್ಲ. ಹಿಂಗಾಗಿ ಇವ್ರು ಬಡ್ದಾಳತ್ತಾರ ಅವ್ರಿಬ್ರನ್ನ ಕೂಡ್ಸಾಕ. ಏನಾಕೈತಿ ಅಂತ ನೀವೇ ನೋಡ್ರಿ. ಅಲ್ರಿ, ನಾ ಹಿಂಗೆ ಹೇಳ್ತೀನಿ ಅಂತ ತಪ್ಪಿಕೋಬೇಡ್ರಿ. ನನ್ನ ಮಗ ಇರಾ ಒಪ್ಪಿತ್ತ, ಅವ್ನ್ಗೆ ಯಾವ ಹುಡುಗಿ ಇಷ್ಟನೋ ಅದನ್ನ ನೋಡಿ ಮದ್ವೆ ಮಾಡ್ತಿದ್ವಲ್ಲ, ನೀವು ಯಾಕೆ ಸುಳ್ಳ ಆ ಹುಡುಗಿನ ತಂದು ಮದ್ವೆ ಮಾಡಿ ಈಗ ಅತ್ತಾಗೂ ಇಲ್ಲ ಇತ್ತಾಗೂ ಇಲ್ಲ, ಅವ್ನಿಗೆ ಇಷ್ಟಾನೂ ಇಲ್ಲ, ಆಕಿ ಏನ್ ಇಷ್ಟ ಇಲ್ದಕ್ಕೆ ಅವ್ನ ಮನೆಗೂ ಬರ್ದಂಗ ಅಲ್ಲೇ ಮುಂಬೈದಾಗ ಕುಂತ ನೋಡ್ರಿ.
ನೋಡ್ಕಿನ ಅಲ್ಲ, ಅಂದ ಚಂದ ಅನ್ನೋದು ಎಷ್ಟು ದಿನ ಇರ್ತೈತ್ಲೆ? ಆ ಆಕಿ ಮನಸ್ಸು ನೋಡು, ಮನ್ಯಾಗಿಂದ ಎಲ್ಲ ಮಾಡ್ಕೊಂಡು ಹೊಕ್ಕಾಳ. ಈಗ ಅಂದ ಚಂದ ನೋಡಿ ಯಾವ್ದಾರ ಸುಸ್ತಿ ಅಂತ ಅಂದಿದ್ರ ನಮ್ಮ ತನ್ನ ಅತ್ತಿ ಮಾವನ ನೋಡ್ತಿದ್ರ ಗಂಡನ್ ಕರ್ಕೊಂಡು ಬ್ಯಾರ್ ಹೋಗ್ಬಿಡ್ತಿದ್ರು ಬಡ ಬಡನ. ಆ ಹುಡುಗಿ ಪಾಪ ತಗ್ಗಿ ಬಗ್ಗಿ ಮನ್ಯಾಂದ ಎಲ್ಲ ಕೆಲಸ ಮಾಡ್ತೈತಿ. ನಿನಗರ ಒಂದ್ ಕೆಲಸ ಮಾಡಿಸ್ಕೊಡ್ತಾಳ ಆಕಿ.
ನಾ ಅಕ್ಕಿ ಬಗ್ಗೆ ಏನು ಮಾತಾಡತ್ತಿಲ್ರಿ. ಇಲ್ಲಿ ಬಂದಿರೋದು ಈಗ ಅವ್ರ ಗಂಡ ಹೆಂಡತಿನೂ ಚಲೋ ಇಲ್ಲ, ಅವ್ರ ಇಬ್ಬರ ಮಧ್ಯೆ ಸಂಸಾರ ಅನ್ನೋದು ಶುರುವಾಗಿಲ್ಲ ಇನ್ನ. ನಮ್ಮ ಆಸೆಗಳು ಯಾವಾಗ ಈಡೇರ್ಬೇಕು? ನಮಗೂ ಮಕ್ಕಳಾಗಬೇಕು, ಮೊಮ್ಮಕ್ಕಳಾಗಬೇಕು, ನಮ್ಮ ವಂಶನೂ ಬೆಳಿಬೇಕು ಅನ್ನೋದು ಆಸೆ ನಮಗೂ ಇರಂಗಿಲ್ರಿ. ಸೊಸಿ ಚಲೋ ಅದಾಳ, ಅತ್ತಿ ಮಾವ ನೋಡ್ಕೊಲಿಕ್ಕೂ ನಡೀತೈತಿ, ಗಂಡ ಹೆಂಡತಿ ಚಲೋ ಇದ್ರೆ ಸಾಕು, ಅವ್ರು ನಮಗೆ ಹೆಚ್ಚಿನ ಏನ್ ಬೇಕಾಗೈತಿ?
ನೋಡುನು, ಆ ಹು ಬಾಡ್ಕೋಗ ಒಂದು ಫೋನ್ ಹಾಕ್ತೇನೆ, ನನಗ ಆರಾಮಿಲ್ಲ ಸೀರಿಯಸ್ ಐತಿ ಅಂತೇಳಿ. ಅವಾಗಾದ್ರೂ ಓಡಿ ಬರ್ತಾನಿಲ್ಲ ನೋಡ್ತೀನಿ. ಅಲ್ಲಿ ಹೋಗಿ ಮುಂಬೈದಾಗ ಹೋಗಿ ಕುಂತ್ಬಿಟ್ಟಾನ. ಹೆಂಡತಿ ಮ ತಂದಿ ತಾಯಿ ಒಂದೀಟ್ರ ಖಬರ್ ಐತಿ ನಿನ್ನ ಮಗಗ? ಆ ಏನ್ ಮನುಷ್ಯರು ಏನು ಅಲ್ಲ, ಒಂದ ಮಗನ್ ಹಡಿಬಾರ್ದಿತ್ತು, ನಾವು ಇನ್ನೊಂದ್ ಮಗನ್ ಹಡಿಬೇಕಿತ್ತು. ಒಂದ ಮಗನ್ ಸಾಕಂದಿನಿ ಅಂತ ನಾನು ಸುಮ್ಮಾದ್ನಿ. ಈಗ ಒಂದ ಮಗ ಮಗ ಅಲ್ಲ, ಒಂದ ಕಣ್ ಕಣ್ಣಲ್ಲ ಅಂತಾರಲ್ಲ, ಅದೇನ್ ಸುಳ್ಳಲ್ಲ ಅದು. ಎಂತ ಚಂದ ಬಂಗಾರದಂತ ಹೇಂತೈತಿ, ಮನ್ಯಾಗ ಮಾಡ್ಕೊಂಡ್ ಹೊಕ್ಕೈತಿ, ಚಂದಾಗ ದುಡ್ಕೊಂತ ಹೋಗ್ಕೊಂತ ಹೋಗುದ್ ಬಿಟ್ಟ ಇಂಥದ್ ಮಾಡಾಕತ್ತ. ಏನ್ ಮಾಡೋದು, ಮಕ್ಕಳನ್ನ ಹಡಿಬೇಕಷ್ಟ. ಮಕ್ಕಳು ಮಾತು ಕೇಳಿದ್ರಷ್ಟ ಮಕ್ಕಳು.
ಈಗಿನ ಕಾಲದ ಹುಡುಗರ್ರಿ ಅವ್ರ, ಅವರು ಹೆಂಗೆ ಬೇಕು ಹಂಗೆ ಅಂತಾರ ಅಲ್ರಿ. ನನಗೇನು ಚಿಂತೆ ಅಂದ್ರೆ ಆಮೇಲೆ ಬೊಂಬೆದಾಗ ಅದಾನು, ಅಲ್ಲೇ ಯಾವ್ದಾರ ಹುಡುಗಿನ ಇಷ್ಟಪಟ್ಟಿದ್ರೆ ಏನು ಮಾಡಿದ್ರಿ?
ಹಿಂಗಂತೀಯ ನೀನ?
ಹೇಳಕ್ ಬರೋಲ್ರಿ. ಅವ ಬರ್ದ ಎಂಟು ತಿಂಗಳಾತ, ಬಾ ಬಾ ಅಂದ್ರೂ ಬರೋಲ್ಲ. ನೀವು ಏನು ಮಾಡ್ತೀರೋ ಗೊತ್ತಿಲ್ಲ, ಮೊದ್ಲು ಅವ್ನ ಫೋನ್ ಹಚ್ಚ ಕರೆಸ್ಕೊರಿ, ಆಮೇಲೆ ಮುಂದಿನ ವಿಚಾರ ಮಾತಾಡೋಣಂತ.
ಹ್ಮ್ ಆಯ್ತು, ನೀ ಹೇಳ್ದಂಗ ನನಗ ಸೀರಿಯಸ್ ಐತೆ ಅಂತ ಹೇಳಿ ಫೋನ್ ಹಚ್ತೀನಿ ನೋಡು. ಅವಾಗರ ನಿನ್ ಮಗ ಮನಸ್ಸು ಕರ್ಗಿ ಇಲ್ಲಿ ಬರುವಂಗ ಆಕ್ಕಿತ್ತೋ, ಊರ್ ನೆನಪಾಕ್ಕಿತ್ತೋ ನೋಡುನಂತ ವಿಚಾರ ಮಾಡೋಣ. ಆಮೇಲೆ ಪಾರಕರ್ ಫೋನ್ ಮಾಡಿದ್ರು, ನೋಡುನ್ರಿ, ಅವ್ನು ನಿಮ್ಮ ಮಗಗ ಹೇಂತ ಹೆಂಗ್ ಬೇಕು ಹಂಗ ನನ್ನ ಮಗಳನ್ನ ಬದಲಾಯಿಸಕ್ ನಾ ಪ್ರಯತ್ನ ಪಡ್ತೀನಿ. ಇಲ್ಲಿ ನನ್ ಗೆಳತ್ಯಾರದಾರ shantakka ಅಂತ ಹೇಳಿ ಅವ್ರ ಸೊಸ್ತ್ಯಾರೆಲ್ಲರೂ ನನಗೆ ಸಹಾಯ ಮಾಡಕತ್ತಾರ, ನೋಡು ಒಂದ್ ತಿಂಗ್ಳು ಇರ್ಲಿಕ್ಕಿಲ್ಲೇ ಎಲ್ಲ ಕಲಿಸಿ ನಿಮ್ಮ ಮನೆಗೆ ಕಳಿಸ್ತೇನೆ, ಅವಾಗಾರ ಆಕಿ ಗಂಡಗೆ ಇಷ್ಟ ಆಗ್ಬೋದೋ ಇಲ್ಲೋ ಅಂತ ಹೇಳ್ಯಾರ. ಅಷ್ಟ್ರೊಳಗ ಇವನ್ ಕರ್ಸ್ಕೊಂಡ್ರೆ.
ಅಲ್ಲ ಪೂಜಾ, ನೀ ಯಾವ ವಿಡಿಯೋ ಯಾರು ಕಳಿಸಿದ್ದು ಅಂತ ಹೇಳಿದ್ರನಲ್ಲ ನನ್ಗೆ ಗೊತ್ತಾಗೋದು. ನೀ ಹಂಗೆ ಏನೇನ್ರ ಹೇಳಿದ್ರೆ ನಮ್ಗೇನು ಗೊತ್ತಾಗ್ಬೇಕು?
ನೋಡ್ರಿ ಸಿದ್ಧಾರ್ಥ ಅವ್ರೆ, ಮೊದ್ಲ ಹೇಳ್ಬೇಕಂತಂದ್ರೆ ನೀವು ಈ ವಿಚಾರ ನನ್ನ ಜೊತೆ ಯಾಕೆ ಮಾತಾಡತ್ತೀರಿ ಅಂತ ನನಗೆ ಗೊತ್ತೇ ಇಲ್ಲ. ಅಲ್ಲ, ನಿಮ್ಮ ಮದ್ವೆ ವಿಚಾರ ನನ್ನ ಜೊತೆ ಡಿಸ್ಕಸ್ ಮಾಡುವಂಥ ಅವಶ್ಯಕತೆ ಏನೈತಿ ಅಂತ ನನಗೆ ಮೊದಲೇ ಗೊತ್ತಿಲ್ಲ. ನೀವು ಯಾಕೆ ನನ್ನ ಜೊತೆ ಮಾತಾಡಕ್ಕೆ ಬಂದಿರಿ ಅದು ನನಗೆ ಗೊತ್ತಿಲ್ಲ. ನೋಡ್ರಿ, ನಿಮ್ಮದು ಸಿಂಚನಂದು ಒಳ್ಳೆ ಜೋಡಿ, ನೀವಿಬ್ಬರು ಮದುವೆಯಾಗಿ ಆರಾಮಿರಿ ಅಷ್ಟೇ. ಮದ್ವೆಗೆ ಕರೀರಿ, ನಾನು ಮದ್ವೆಗೆ ಬರ್ತೇನೆ. ಇನ್ನು ಇದ್ರ ಬಗ್ಗೆ ಏನೂ ಡಿಸ್ಕಷನ್ ಬೇಡ. ನಾ ಹೋಗ್ತೀನಿ, ನಂಗೆ ಟೈಮ್ ಆಕೈತಿ ಆಲ್ರೆಡಿ. ನೋಡ್ರಿ ನಾಲ್ಕು ಗಂಟೆ ಆಯ್ತು, ನಾ ಹೋಗಿ ಬರ್ತೇನೆ. ನೀನು ಭಾಳ ದೊಡ್ಡಕ್ಕಿಂತ ಮಾಡೇನಿ ಪೂಜಾನ. ಅಲ್ಲ, ನಾನು ನಿನ್ನ ಜೊತೆ ಯಾಕೆ ಈ ವಿಚಾರ ಡಿಸ್ಕಸ್ ಮಾಡತ್ತೀನಿ ಅನ್ನೋ ಸಣ್ಣ ಒಂದು ಸಣ್ಣ ಒಂದು ಸುಳಿವು ನಿನಗಿಲ್ಲ. ಅಷ್ಟಿಲ್ದ ನನ್ನ ಜೊತೆ ಮಾತಾಡಕ್ಕೆ ಬಂದೀಯಾ ನೀನು? ಅಂದ್ರೆ ಏನು ನಿಮ್ಮ ಮಾತಿನ ಅರ್ಥ?
ನೋಡು ಪೂಜಾ, ನಂಗೆ ಸುತ್ತಿ ಬಳಸಿ ಮಾತಾಡೋಕೆ ಬರಂಗಿಲ್ಲ. ಇರೋ ವಿಚಾರ ಕುಲ್ಲ ಕುಲ್ಲ ನಿನ್ನ ಮುಂದೆ ಹೇಳ್ತೇನೆ. ನಿನ್ನ ಮನಸ್ಸೊಳಗೆ ಏನಿತ್ತು ಅಷ್ಟ ನೇರವಾಗಿ ನನಗೆ ಹೇಳ್ಬೇಕು ನೀ.
ಹೇಳಿ, ನನ್ನ ಮನ್ಸೊಳಗೆ ಏನೈತೋ ಹೇಳಕ್ಕೆ ನನಗೇನು ಹೆದರಿಕಿಲ್ಲ.
ನೋಡು ಪೂಜಾ, ನೀನು ಮೊದಲೇ ಹೇಳ್ದಂಗೆ ನನ್ನ ಪರ್ಸನಲ್ ವಿಚಾರ ಬಗ್ಗೆ ನಾನು ವಿಚಾರ ಮಾಡಿದ್ದಿಲ್ಲ. ನೀನು ನನ್ನ ಲೈಫ್ ಒಳಗೆ ಬರೋಕ್ಕಿಂತ ಮುಂಚೆ ನೀನು ನೋಡಿದಾದ್ಮೇಲೆ ನನಗೇನು ಅನಿಸಿದ್ದಿಲ್ಲ. ಆದರೆ ನಿನ್ನ ಜೊತೆ ಬರಿತಾ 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 ನನಗೆ ಗೊತ್ತಿಲ್ದಂಗೆ ನೀನು ನನಗೆ ಇಷ್ಟ ಆಗಕ್ಕೆ ಶುರು ಆದಿ. ನೋಡಿ ನೋಡಿ, ನಮ್ಮ ಅಣ್ಣನೊಳಗೊಬ್ಬ ರೊಮ್ಯಾಂಟಿಕ್ ಹೀರೋ ಅದಾನ ಶಶಿ.
ಸುಮ್ಮನೆ ಇರಪ್ಪ, ಅವ ಏನು ಹೇಳತ್ತಾನ ಮೊದಲು ಕೇಳೋನು.
ಯಾವಾಗ ನಮ್ಮ ಅವ್ವ ಮದುವೆ ವಿಚಾರ ತೆಗೆದ್ಲೋ ಆಗ ಹೇಳ್ಬೇಕಂತ ಮಾಡಿದ್ದೆ, ನನಗೆ ಪೂಜಾ ಅಂದ್ರೆ ಇಷ್ಟ, ಪೂಜಾನ್ ಜೊತೆ ನಾನು ಮದುವೆ ಮಾಡ್ಕೋಬೇಕು ಅಂತ ಅನ್ಕೊಂಡಿನಿ ಅಂಥೇಳಿ. ಆದ್ರೆ ಆದ್ರೆ ಸ್ವಲ್ಪ ಸಮಯ ಬೇಕಾತ್. ಯಾಕಂತಂದ್ರೆ ನಿನ್ನ ಮನ್ಸೊಳಗೆ ಏನಾಯಿತು ಅದು ನನಗೆ ಗೊತ್ತಾಗಬೇಕಲ್ಲ. ನಾ ಒಬ್ಬ ಇದ್ರ ಬಗ್ಗೆ ಡಿಸಿಷನ್ ತೊಗೊಂಡ್ರೆ ಏನೂ ಉಪಯೋಗ ಇಲ್ಲ. ಅದಕ್ಕೆ ಇವತ್ತು ಹೆಂಗಿದ್ರು ಸಿಂಚನಾನು ಮದುವೆ ವಿಚಾರದ ಬಗ್ಗೆ ನಮ್ಮ ಮನೆಗೆ ಕೇಳಕ್ಕೆ ಬಂದಿದ್ರು. ಎಲ್ಲ ಕೂಡ ಆಯಿತು, ನಿನ್ನ ಮನ್ಸೊಳಗೆ ಏನಿತ್ತು ತಿಳ್ಕೊಂಡು ಮುಂದುವರೆದ್ರಾಯ್ತು ಅಂತೇಳಿ ನಿನ್ನ ಕೇಳಕ್ಕೆ ಬಂದೀನಿ. ಹೇಳು ಪೂಜಾ, ನಾನು ನಿನ್ನ ಮನ್ಸಾರೆ ಇಷ್ಟಪಡತ್ತೆ. ಇನ್ನು ಮುಂದಿನ ನನ್ನ ಲೈಫನ್ನು ನಿನ್ನ ಜೊತೆ ಕಳಿಬೇಕಂತ ಅನ್ಕೊಳಕತ್ತೀನಿ. ನೀನು ನನ್ನ ಹೆಂಡತಿಯಾಗಿ ನನ್ನ ಲೈಫ್ ಪೂರ್ತಿ ನನ್ನ ಲೈಫ್ ಪಾರ್ಟ್ನರ್ ಆಗಿ ನನ್ನ ಜೊತೆ ಇರ್ತೀಯಾ?
ಸಿದ್ಧಾರ್ಥ ಅವರೇ, ಏನಾಗಿತ್ತು ನಿಮ್ಗೆ?
ನನಗೇನಾಗ್ಬೇಕು ಪೂಜಾ, ನಾ ಆರಾಮದೀನಿ. ನನ್ನ ಮನಸ್ಸೊಳಗೆ ಇದ್ದಿದ್ದ ಹೇಳತ್ತೀನಿ. ನಾ ಎಷ್ಟು ನೇರವಾಗಿ ಹೇಳಿನೋ ಅಷ್ಟು ನೇರವಾಗಿ ನೀನು ಹೇಳು. ನೀನು ನೋಡ್ದಾಗಿಂದ ನಂಗೆ ನೀನಂದ್ರೆ ಇಷ್ಟ ಪೂಜಾ. ಇದನ್ನ ಡೈರೆಕ್ಟಾಗಿ ಬಂದು ನಿಮ್ಮ ಮನೆಯವ್ರ ಮುಂದೆ ಮಾತಾಡ್ಬೇಕಂತ ಅನ್ಕೊಂಡೆ. ಫಸ್ಟ್ ನಿನ್ನ ಮನ್ಸೊಳಗೆ ಏನಾಯ್ತು ತಿಳ್ಕೊಳ್ಳೋಣ, ಆಮೇಲೆ ಮುಂದುವರೆದ್ರಾಯ್ತು ಅಂತ ಅನ್ಕೊಂಡೆ. ಹೇಳು ಪೂಜಾ, ನಿನ್ನ ಮನ್ಸೊಳಗೆ ನನ್ನ ಬಗ್ಗೆ ಏನು ಅನಿಸ್ತೈತಿ?
ನೋಡ್ರಿ ಸಿದ್ಧಾರ್ಥ ಅವರೇ, ನೀವು ಎಷ್ಟು ನೇರವಾಗಿ ನನ್ನ ಮುಂದೆ ಈ ವಿಚಾರನ ಹೇಳಿದ್ರು ಅಷ್ಟು ನೇರವಾಗಿ ನಾನು ನಿಮ್ಮ ಮುಂದೆ ಹೇಳ್ತೀನಿ. ನನಗೆ ನಿಮ್ಮ ಮೇಲೆ ಯಾವುದೇ ಫೀಲಿಂಗ್ಸು ಇಲ್ಲ. ನಿಮ್ಮನ್ನ ಮದುವೆಯಾಗೋ ಉದ್ದೇಶ ನನಗಿರಲಿಲ್ಲ. ನೀವು ನನಗೆ ಟ್ರಿಪ್ಪಿಗೆ ಹೋದಾಗ ಕಾಳಜಿ ಮಾಡ್ರ ಅನ್ನೋ ಕಾರಣಕ್ಕೆ ನಿಮ್ಮ ಜೊತೆ ಒಳ್ಳೆ ಸಲಹೆಯಿಂದ ಇದನ್ನೇ ಹೊರತು ನಿಮ್ಮ ನಿಮ್ಮ ಮೇಲೆ ಯಾವ ಥರ ಫೀಲಿಂಗ್ಸು ನನಗಿಲ್ಲ. ನೀವು ಯಾಕೆ ಹಿಂಗೆ ತಿಳ್ಕೊಂಡ್ರಿ ನನಗೆ ಗೊತ್ತಾಗತ್ತಿಲ್ಲ. ನೋಡ್ರಿ, ನೀವು ನೀವು ಏನು ಅನ್ಕೊಂಡು ಇದನ್ನೆಲ್ಲ ಮಾಡ್ಲತ್ತಿರೋ ನನಗೆ ನಿಜ ಅರ್ಥ ಆಗತ್ತಿಲ್ಲ ಸಿದ್ಧಾರ್ಥ ಅವರೇ. ಇದೆಲ್ಲ ಇಲ್ಲಿಗೆ ಬಿಟ್ಬಿಡ್ರಿ, ಇದೆಲ್ಲ ಸರಿಯಲ್ಲ. ನೀವು ನನ್ನ ಇಷ್ಟಪಡೋದು, ನಾನು ನಿಮ್ಮ ಇಷ್ಟಪಡೋದು, ಇದೆಲ್ಲ ತಪ್ಪು.
ಯಾಕೆ ತಪ್ಪು? ಯಾಕೆ ತಪ್ಪು ಹೇಳು.
ನೋಡ್ರಿ ಸಿದ್ಧಾರ್ಥ ಅವರೇ, ನಿಮ್ಮ ನಮ್ಮ ಅಂತಸ್ತು ಬೇರೆ ಬೇರೆ. ನೀವು ಆಕಾಶ, ನಾವು ಭೂಮಿ. ನೀ ನಮ್ಮನ್ನ ಇಷ್ಟ, ನಾನು ನಿಮ್ಮನ್ನ ಇಷ್ಟಪಟ್ರೆ, ಇವರಿಬ್ರು ಪ್ರೀತಿಯಿಂದ ಇಷ್ಟಪಟ್ರೆ ಅನ್ನಂಗಿಲ್ಲ ಜಗತ್ತು. ಅಕ್ ಅವ್ನ ರೊಕ್ಕ ನೋಡಕ್ಕೆ ಇಷ್ಟಪಟ್ಟ ಅಂತಾರ ಅಂತ ಅಪವಾದ ನನಗೆ ಬೇಡ. ಆಮೇಲೆ ನನಗೆ ಇಷ್ಟಕ್ಕೂ ಮದುವೆ ವಿಚಾರ ನನ್ನ ತಲೆ ಒಳಗೂ ಇಲ್ಲ. ನಾ ಇನ್ನೂ ದುಡಿಬೇಕು, ನಮ್ಮ ತಂದೆ ತಾಯಿನ ಸಾಕಬೇಕು. ಅವರಿಬ್ಬರು ನನಗೆ ವಿದ್ಯಾಭ್ಯಾಸ ಕೊಟ್ಟಾರ. ಅದು ನೋಡ್ದೆ ನಾ ಮದುವೆಯಾಗಿ ಹೋಗ್ಬಿಟ್ರೆ ಯಾರು ನೋಡ್ಕೋತಾರ ನಮ್ಮ ತಂದೆ ತಾಯಿನ? ನೋಡ್ರಿ, ನನಗೆ ಸದ್ಯಕ್ಕೊಂದ್ರೂ ಮದುವೆ ವಿಚಾರ ತಲೆ ಒಳಗಿಲ್ಲ. ದಯವಿಟ್ಟು ಏನೇನೋ ಹೇಳಿ ನನ್ನ ಮನಸ್ಸನ್ನು ಕೆಡಿಸ್ಬೇಡ್ರಿ, ನಿಮ್ಮ ಮನಸ್ಸನ್ನು ಕೆಡಿಸ್ಕೋಬೇಡ್ರಿ.
ನೋಡ್ ಪೂಜಾ, ಜಗತ್ತಿನ ಬಗ್ಗೆ ತಲೆ ಕೆಡ್ಸ್ಕೊಂತ ಹೋದ್ರೆ ಇವತ್ತು ನಾ ಶ್ರೀಮಂತ ಆಗಕ್ಕೆ ಆಗ್ತಿದ್ದಿಲ್ಲ. ಅಲ್ಲ, ನನ್ನ ಕಡೆ ದುಡ್ಡೈತೆ ಅನ್ನೋ ವಿಚಾರಕ್ಕೆ ನೀ ನನ್ನ ಬಿಡೋದಾದ್ರ ಆ ಅಂತಸ್ತನ್ ಬಿಡೋಕ್ಕೂ ನಾ ರೆಡಿ. ನೋಡು, ನಾ ಏನು ಸಣ್ಣ ಹುಡುಗ ಅಲ್ಲ, ಅಥವಾ ಕಾಲೇಜ್ ಕಲಿಕೊಂತ ಸುಮ್ಮ ಕ್ರಶ್ ಆಗೈತಪ್ಪ ಇಷ್ಟಪಟ್ಟೀನಿ ಅಂತಲ್ಲ. ನಾನು ನಿನ್ನ ಮನ್ಸಾರೆ ಇಷ್ಟಪಟ್ಟೀನಿ ಪೂಜಾ. ನನ್ನ ನನ್ನ ಪೂರ್ತಿ ಲೈಫ್ನ ನಿನ್ನ ಜೊತೆ ಕಳಿಬೇಕಂತ ಅನ್ಕೊಂಡಿನಿ. ಆದ್ರೆ ನನಗೆ ಗೊತ್ತಿತ್ತು ಪೂಜಾ, ನನ್ನ ಮನಸ್ಸೊಳಗೆ ನೀ ಅದಿ. ಒಂದು ಹುಡುಗಿ ಒಂದು ಹುಡುಗನ ಪ್ರೀತಿಸಾಕತ್ರ ಆಕಿ ಮನಸ್ಸೊಳಗೆ ಏನೇನು ನಡೀತಂತ ಅರ್ಥ ಮಾಡ್ಕೊಳ್ಳಾರ್ದಷ್ಟು ಸಣ್ಣವನ ಅಲ್ಲ. ನಿನ್ನ ಮನಸ್ಸೊಳಗೆ ನಾ ಅದೀನಿ. ಆದ್ರೆ ನಿನಗೆ ಹೆದರಿಕೆ, ಯಾರು ಏನಂದ್ಬಿಡ್ತಾರಲ್ಲಪ್ಪ ನಾ ಪ ಸಿದ್ಧಾರ್ಥನ ಇಷ್ಟಪಟ್ರ ಅನ್ನೋದು ನಿನ್ನ ಮನಸ್ಸೊಳಗೈತಿ. ಅದಕ್ಕೆ ಅಲ್ವಾ ನೀ ಹಿಂಗೆ ಮಾಡಕತ್ತಿದ್ದ?
ಇಲ್ಲ ಇಲ್ಲ ಸಿದ್ಧಾರ್ಥವ್ರೆ, ಇಲ್ಲ. ನೋಡ್ರಿ, ನಾ ಹೇಳಿದ್ನಲ್ಲ, ನನಗೆ ಮದ್ವೆ ವಿಚಾರ ತಲೆ ಒಳಗಿಲ್ಲ, ನಿಮ್ಮ ಮದ್ವೆ ಆಗೋ ವಿಚಾರ ತಲೆ ಒಳಗೆ ಇಲ್ವೇ ಇಲ್ಲ. ನಮ್ಮ ತಂದೆ ತಾಯಿನ ಯಾರು ತೋರಿಸ್ತಾರೋ ಅವ್ರನ್ನೇ ನಾ ಮದುವೆ ಆಗೋದು. ಸುಮ್ಮನೆ ನೀವು ನನ್ನ ಜೊತೆ ವ್ಯರ್ಥ ಪ್ರಯತ್ನ ಮಾಡೋಕ್ಕೆ ಹೋಗ್ಬೇಡ್ರಿ. ನಾ ಹೋಗ್ತೇನೆ ಇಲ್ಲಿಂದ. ಆಮೇಲೆ ಇನ್ನೊಂದು, ನನಗೆ ಕಾಲ್ ಮಾಡೋದು, ಮೆಸೇಜ್ ಮಾಡೋದು, ನಾನು ಮೀಟ್ ಆಗೋದು ಯಾವುದೇ ಪ್ರಯತ್ನ ಮಾಡಬೇಡ್ರಿ. ಇನ್ನು ಯಾವುದೇ ಅದನ್ನ ಅದಾಗೋದಿಲ್ಲ, ಅದಾಗಕ್ಕೂ ನಾ ಬಿಡಂಗಿಲ್ಲ.
ಇದ ನಿನ್ನ ಕೊನೆ ನಿರ್ಧಾರನ?
ಇದ ನನ್ನ ಕೊನೆ ನಿರ್ಧಾರ. ಹ್ಞೂ ನೀವು ಸಿಂಚನನ ಇಷ್ಟಪಟ್ಟಿರಲ್ಲ, ಆಕಿನೇ ಇಷ್ಟಪಡ್ರಿ, ಆಕೆ ಜೊತೆನೇ ಮದುವೆ ಆಗ್ರಿ, ಆರಾಮಾಗಿರಿ. ಇದ್ರೊಳಗೆ ನಾ ಬರಂಗಿಲ್ಲ. ನನ್ನ ಅಡ್ಡ ತೊಗೊಳಕ್ ಹೋಗ್ಬೇಡ್ರಿ. ನನ್ನ ನಿಮ್ಮ ಮನಸ್ಸಿಂದ ಕಿತ್ತು ಹಾಕ್ರಿ. ನಾನು ಇನ್ನು ಬರ್ತೇನೆ. Good bye.
ಪೂಜಾ, ಪು ಪು.